Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ, ಹಾಗೆ ಚಿಕನ್, ಹಾಗೆ ಹಸ್ಬೆಂಡ್ಗೆ ಬೋಟಿ ಗೊಜ್ಜು ಅಂದರೆ ತುಂಬ ಇಷ್ಟ. ಸೊ ಮಟನ್ ತಂದಿದ್ದರು. ಸೊ ಅದು ನಾನು ತಿನ್ನಲ್ಲ, ಹಾಗೆ ನಮ್ಮ ಅತ್ತೆನೂ ಕೂಡ ನಾನು ಕೂಡ ತಿನ್ನಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮಿಬ್ಬರಿಗೆ ಚಿಕನ್ ತಂದಿದ್ದರು. ಸೊ ಆ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಫಸ್ಟ್ ಇಲ್ಲಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ತರಕಾರಿನೂ ಕೂಡ ತಂದಿರಲಿಲ್ಲ, ಖಾಲಿಯಾಗಿಬಿಟ್ಟಿತ್ತು, ಅದನ್ನು ಕೂಡ ತರಿಸ್ಕೊಂಡಿದ್ದೆ. ಎಲ್ಲನೂ ನೀಟಾಗಿ ತೊಳೆದಿಟ್ಟು ಜೋಡಿಸ್ಕೊಂಡು, ಹಾಗೆ ಅದ್ರ ಜೊತೆಗೇ ನಾನು ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ನೆಕ್ಸ್ಟ್ ಒಂದೊಂದಾಗಿ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ನೇನೋ ವಾಶ್ ಮಾಡಬೇಕಷ್ಟೆ. ಮಟನ್ ಗೊಜ್ಜು ಬೋಟಿ ಎಲ್ಲ ಏನಿತ್ತು, ಸೊ ಅದನ್ನೆಲ್ಲ ನಮ್ಮ ಮಾವನೇ ಬೆಳಗ್ಗೆನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಟ್ಬಿಟ್ಟು ಹೋಗಿದ್ದರು. ಸೊ ಅದನ್ನು ನಾನು ಸ್ಮೆಲ್ಲೇ ಆಗಲ್ಲ, ಸೊ ಹಾಗಾಗಿ ಇವತ್ತು ಹೇಗೆ ಮಾಡೋದಪ್ಪ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಸ್ವಲ್ಪ ಮಾಡೋಕ್ಕೆ ಬರಲ್ಲ ನೀ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳಿ ಅಮ್ಮನ ಕೇಳಿಕೊಂಡು ಅವ್ರು ಹೇಗೆ ಹೇಳಿದರು ಆ ಥರ ಪ್ರೊಸೆಸ್ಸಲ್ಲಿ ನಾನಿವತ್ತು ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ಚಿಕನ್ ಸಾಂಬಾರು ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟೇ ಗೊಜ್ಜು ಮಾಡಿಬಿಟ್ರೆ ಆಮೇಲೆ ಆ ಸ್ಮೆಲ್ಗೆ ನಂಗೆ ಅಲ್ಲಿ ನಿಂತ್ಕೊಂಡು ಅಡುಗೆ ಕೂಡ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಫಸ್ಟು ಚಿಕನ್ ಮಾಡಿಬಿಟ್ಟು ಆಮೇಲೆ ಅದನ್ನು ಬೇಯಿಸ್ಕೋಬೋದು ಅಂತ ಹೇಳಿ ಫಸ್ಟು ಬೆಳಗ್ಗೆ ತಿಂಡಿಗೇ ನಾನಿಲ್ಲಿ ಚಿಕನ್ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿ ಕೂಡ ಇನ್ನೂ ಏನೂ ಆಗಿಲ್ಲ. ಸೊ ಒಟ್ಟಿಗೆ ಚಿಕನ್ ತಂದಿದ್ರಲ್ಲ ಬೆಳಿಗ್ಗೆನೇ, ಚಿಕನ್ ಸಾಂಬಾರು ಮಾಡಿ ಹಾಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಫಸ್ಟು ಚಿಕನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಸ್ವಲ್ಪ ಸ್ಮೆಲ್ ಹಾಗೆ ಇರುತ್ತೆ. ಅರಿಶಿನ ಪುಡಿ ಹಾಕಿ ವಾಶ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬ್ಯಾಡ್ ಸ್ಮೆಲ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ವಾಶ್ ಮಾಡ್ಕೋತಾ ಇದ್ದೀನಿ. ಒಂದೆರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಮಸಾಲೆಗೆ ಎಲ್ಲ ನಮ್ಮ ಅತ್ತೆ ಕಟ್ ಮಾಡಿಕೊಟ್ರು. ಸೊ ಬೇಗ ಆಗಬೇಕು, ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟ್ ಇಲ್ಲಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾನು ಒಂದು ಕುಕ್ಕರಲ್ಲೇ, ಯಾವ ಕುಕ್ಕರಲ್ಲಿ ಮಾಡ್ತೀನಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಯಾವಾಗಲೂ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಅದನ್ನೇ ಹಾಕೋತಾ ಇದ್ದೀನಿ. ಸೊ ಎಲ್ಲನೂ ಆಯಿಲಲ್ಲೇ ನಾನು ತುಂಬ ಎಲ್ಲ ಸಾಫ್ಟ್ ಆಗೋವರೆಗೂ, ಟೊಮೆಟೊ ಸಾಫ್ಟು ಆಗೋವರೆಗೂ, ಈರುಳ್ಳಿ ಎಲ್ಲ ಚೆನ್ನಾಗಿ ಡ್ರೈ ಆಗೋಷ್ಟು ಆಯಿಲಲ್ಲೇ ಎಲ್ಲ ಫ್ರೈ ಮಾಡ್ಕೋತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಈ ಥರನೂ ಮಾಡ್ತೀನಿ. ಹಾಗೆ ಇನ್ನೊಂದು ಥರ ಅಂದರೆ ಡೈರೆಕ್ಟಾಗಿ ಏನು ಮಸಾಲೆ ರುಬ್ಬಿ ಹಾಕ್ತೇನೆ, ಡೈರೆಕ್ಟಾಗಿ ಆ ಥರನೂ ಕೂಡ ಮಾಡ್ತೀನಿ. ಸೊ ಫಸ್ಟ್ ನಾನಿಲ್ಲಿ ಈ ಥರ ಮಸಾಲೆ ಇವತ್ತು ಸ್ವಲ್ಪ ಸಾಂಬಾರು ಜಾಸ್ತಿಯೇ ಬೇಕಾಗುತ್ತೆ ಅಂತ ಹೇಳಿ ಇದ್ದರೆ ಸಾಂಬಾರು ಸಂಜೆಗೂ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ನಾನು ನಮ್ಮ ಅತ್ತೆ ಇಬ್ಬರೇ ಅಲ್ವಾ ಚಿಕನ್ ಸಾಂಬಾರು ತಿನ್ನೋದು, ಹಾಗಾಗಿ ಮಧ್ಯಾಹ್ನ ಬೇರೆ ಸಂಜೆ ಏನು ಮಾಡೋದು ಅಂತೇಳಿ ಒಟ್ಟಿಗೆ ಸಾಂಬಾರು ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಹಾಗಾಗಿ ತಿಂಡಿಗೂ ಎಲ್ಲರಿಗೂ ಬೇಕು, ಹಾಗೆ ಸಂಜೆ ನಮಗೂ ಆಗುತ್ತೆ ಅಂತ ಹೇಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು ಅಂತೇಳಿ ಈ ಥರ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ಅಂದರೆ ಇಬ್ಬರೇ ಇದ್ದರೆ ಏನಾದರೂ ಇಬ್ಬರಿಗೆ ಅಂತ ಅಂದಾಗ ನಾರ್ಮಲಾಗಿ ಏನೋ ಮಸಾಲೆ ಹಾಕದೆ ಡೈರೆಕ್ಟಾಗಿ ಹಾಗೆ ಸಾಂಬಾರು ಕೂಡ ಮಾಡ್ಕೋತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇದನ್ನೆಲ್ಲ ನೀಟಾಗಿ ಸಾಫ್ಟ್ ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಂಗೆ ಇಟ್ಕೊಂಡು ಆಮೇಲೆ ರುಬ್ಬಿಟ್ಕೋತೀನಿ. ಸೊ ಫಸ್ಟು ಇದನ್ನೆಲ್ಲ ನೀಟಾಗಿ ತೆಗೆದು ಸ್ವಲ್ಪ ಹೊತ್ತು ತಣ್ಣಗಾಗೋಕೆ ಇಟ್ಕೊಂಡೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ, ಆಯಿಲಲ್ಲೇ ಫುಲ್ಲು ಆಯಿಲಲ್ಲೇ ಫ್ರೈ ಆಗಿದೆ. ನೆಕ್ಸ್ಟ್ ಅದೇ ಪ್ಯಾನಲ್ಗೆ ಸ್ವಲ್ಪ ಆಯಿಲು ಒಗ್ಗರಣೆಗೆ, ನೆಕ್ಸ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋತೀನಿ ನಾನು ಒಗ್ಗರಣೆಗೆ. ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ನನಗೆ ಫ್ಲೇವರ್ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೋತೀನಿ ಮಟನ್ ಚಿಕನ್ ಸಾಂಬಾರ್ಗೂ. ಸೊ ಅದನ್ನೆಲ್ಲ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಚಿಕನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನದ ಪುಡಿನೂ ಹಾಕಿ ಅದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ನೀರು ಬಿಟ್ಕೊಳ್ಳೋವರೆಗೂ ಹಾಗೆಯೇ ಚಿಕನ್ನ ಫ್ರೈ ಮಾಡ್ಕೋತೀನಿ ನಾನು, ಬೇಯಿಸ್ಕೋತೀನಿ. ಅದಾದಮೇಲೆ ನಾನು ಮಸಾಲೆಗೆ ನಾನು ಏನು ಸಾಂಬಾರು ಪೌಡರ್ ಮನೆಯಲ್ಲೇ ಮಾಡಿಸಿರ್ತೀನಿ, ಆ ಸಾಂಬಾರು ಪೌಡರ್ನೇ ಹಾಕಿ ರುಬ್ಕೋತೀನಿ. ನನಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ಸಾಂಬಾರಿಗೆ ಮಾಡ್ಕೋತೀನಿ. ನಾನು ನನಗೂ ನಮ್ಮ ಅತ್ತೆಗೆ ಇರೋದ್ರಿಂದ 1 2 3 ಟೈಮ್ಗೆ ಇರೋದ್ರಿಂದ ಸೊ ನಾನು ಇದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಇರುತ್ತಲ್ವ, ಸೊ ಅದರಿಂದನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ನೀಟಾಗಿ ನೋಡ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಈ ಥರ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಾವು ಮಟನ್ ತಿನ್ನದೇ ಇರೋದ್ರಿಂದ ನಮ್ಗೆ ಮಾತ್ರ ಚಿಕನ್ ತರ್ತೀವಿ ಅಷ್ಟೇ. ಸೊ ನಾವು ಯಾವಾಗಲೂ ಹಾಗೆ ಮಾಡೋದು. ನನಗೋಸ್ಕರ ಚಿಕನ್ ತರ್ತಾರೆ, ಅವ್ರಿಗೆ ಮಟನ್ ತರ್ತಾರೆ. ಇವತ್ತು ನಮ್ಮ ಅತ್ತೆನೂ ತಿನ್ನದೇ ಇರೋದ್ರಿಂದ ಸೊ ಇಬ್ರಿಗೂ ಸೇರಿಸಿ ಸ್ವಲ್ಪ ಜಾಸ್ತಿನೇ ತಂದುಬಿಟ್ಟಿದ್ರು. ಸೊ ಇವತ್ತು ಸಾಂಬಾರೇ ಒಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಎರಡೆರಡು ಮಾಡಿ ಎಲ್ಲ ವೇಸ್ಟ್ ಮಾಡೋದು ಬೇಡ, ಬೇರೆ ಐಟಮ್ಗಳೆಲ್ಲ ಮಾಡಿ ಅಂತ ಹೇಳಿ ಸಾಂಬಾರೇ ಮಾಡ್ತಾಯಿದ್ದೀವಿ. ಹಾಗೆ ಒಂದು 10 ಮಿನಿಟ್ಸ್ ಚಿಕನ್ನ ಬೇಯಿಸ್ಬಿಟ್ಟು ಈ ಕಡೆ ಮಸಾಲೆ ಕೂಡ ಅಷ್ಟರಲ್ಲಿ ತಣ್ಣಗಾಗ್ಬಿಟ್ಟಿತ್ತು. ಸೊ ಇವಾಗ ಮಸಾಲೆ ರುಬ್ಕೊಳ್ಳೋಣ ಅಂತೇಳಿ ನಾನು ಆಗಲೇ ಹೇಳ್ದಾಗೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಆ ಸ್ಪೂನಿಂದ 2 ಸ್ಪೂನ್ ಹಾಕ್ಕೋತೀನಿ ನಾನು, ನಮ್ಗೆ ಸಾಕಾಗಿಬಿಡುತ್ತೆ. ಸೊ ಖಾರ ಕೂಡ ಜಾಸ್ತಿ ಇದೆ ಅದು. ಸೊ ಹಾಗಾಗಿ ನಾನು ಯಾವುದೇ ಚಿಲ್ಲಿ ಪೌಡರ್ದು ಯಾವುದನ್ನು ಯೂಸ್ ಮಾಡಲ್ಲ, ಮನೇಲೇ ಮಾಡ್ಸಿರೋ ಖಾರದ ಪುಡಿನ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀನಿ. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಷ್ಟರಲ್ಲಿ ಚಿಕನ್ಗೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಸೊ ಇದನ್ನು ನಾನು ಒಂದು ವಿಜಿಲು ಕೂಡ ಬರೋಕ್ಕೆ ಬಿಡೋದಿಲ್ಲ, ಅಷ್ಟರಲ್ಲೇ ಆಫ್ ಮಾಡ್ಕೋತೀನಿ. ಯಾಕೆಂದರೆ ಫುಲ್ಲು ಚಿಕನ್ನು ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ, ಬೇಗ ಬೆಂದುಬಿಡುತ್ತೆ ಇದು. ಸೊ ಹಾಗಾಗಿ ಒಂದು ವಿಜಿಲ್ ಬರೋಕ್ಕೆ ಮುಂಚೆನೇ ನಾನಿಲ್ಲಿ ಆಫ್ ಮಾಡ್ಕೊತೀನಿ. ಇವಾಗ ನೋಡಿ, ಮಸಾಲೆನ ಹಾಕಿ ನೀರು ಎಷ್ಟು ಬೇಕು ಕ್ವಾಂಟಿಟಿ, ನಿಮ್ಗೆ ಸಾಂಬಾರು ತೆಳು ಬೇಕಾದರೆ ತೆಳುವಾಗಿಲ್ಲ ಗಟ್ಟಿ, ನಾನು ಮೀಡಿಯಮ್ ಆಗೇ ಮಾಡ್ತೀನಿ. ತುಂಬ ತೆಳುನೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ಸೊ ಅಷ್ಟು ನೋಡಿಕೊಂಡು ವಿಜಿಲ್ನ ಹಾಕ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಈ ಕಡೆ ಮಟನ್ ಬೋಟಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಸ್ಟು ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂತೇಳಿ, ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಒಂದು ಕುಕ್ಕರಲ್ಲಿ ಸ್ವಲ್ಪ ಆಯಿಲು, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದ್ರ ಜೊತೆಗೆ ಸ್ವಲ್ಪ ಗಸಗಸೆ, 2 ಚಕ್ಕೆ ಪೀಸು, ಹಾಗೆ 2 ಲವಂಗ ಹಾಕಿ ಅದನ್ನು ಚೆನ್ನಾಗಿ ಆಯಿಲಲ್ಲೇ ನೀಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲು ನಾನು ಯಾವುದೇ ಸಾಂಬಾರ್ಗೆ ಈ ಥರನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅದು ತಣ್ಣಗಾಗಕ್ಕೆ ಇಟ್ಬಿಟ್ಟು ಈ ಕಡೆ ರೆಡಿ ಏನು ಮಟನ್ ಪೀಸ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ಹಾಗಾಗಿ ಏನು ನೀರು ಹಾಕಲಿಲ್ಲ, ಬರೀ ಉಪ್ಪನ್ನು ಹಾಕಿ ಒಂದು ಹಾಫ್ ಆನ್ ಅವರ್ ಬೇಯಕ್ಕೆ ಇಟ್ಕೊಂಡೆ. ಅಷ್ಟರಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಅದು ಬೇಯ್ತಾ ಇರಲಿ ಅಂತ ಹೇಳಿ ಇಟ್ಬಿಟ್ಟು ನೋಡಿ ಎಷ್ಟು ಬೇಯ್ತಾ ಇದೆ. ಅದರಲ್ಲೇ ನೋಡಿ ನಾನು ನೀರೇ ಹಾಕಿರಲಿಲ್ಲ, ಎಷ್ಟು ನೀರು ಬಿಟ್ಕೋತಾ ಇದೆ ಅಂತ ಹೇಳಿ. ಸೊ ಅದನ್ನು ರೆಡಿ ಆಗೋಕ್ಕೆ ಇಟ್ಬಿಟ್ಟು ಬೇಯೋ ಅಷ್ಟರಲ್ಲಿ ನಾವು ತಿಂಡಿ ತಿನ್ನೋಣ ಅಂತ ಹೇಳಿ ದೋಸೆನ ಮಾಡ್ಕೋತಾ ಇದ್ದೀನಿ. ನಾವು ಮತ್ತೆ ಅಕ್ಕಿ ದೋಸೆ ತಿನ್ನದೇ ಇರೋದ್ರಿಂದ ಸೊ ಅವ್ರಿಗೆ ಸ್ವಲ್ಪ ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದು ಕೂಡ ಬ್ಯಾಟರ್ ರೆಡಿ ಮಾಡಿಟ್ಬಿಟ್ಟಿದ್ದೆ. ಸೊ ಅದನ್ನು ಅವ್ರಿಗೂ ದೋಸೆ ಹಾಕ್ಕೊಟ್ಟೆ, ಅವರು ತಿಂತಾಯಿದ್ರು. ನಾವು ಅಷ್ಟರಲ್ಲಿ ನಮ್ಮ ಮಾವನೂ ಮನೇಲೇ ಸಂಡೇ ಅಲ್ವಾ, ಮನೇಲೇ ಇದ್ದರು ಅವರು. ಸೊ ಹೊರಗಡೆ ಎಲ್ಲೋ ಹೋಗಬೇಕು ಅಂತ ಹೇಳಿದರು. ಸೊ ಅಷ್ಟರಲ್ಲಿ ಅವರು ತಿಂಡಿ ತಿನ್ಕೊಂಡೇ ಹೋಗ್ತೀನಿ ಅಂತ ಹೇಳಿ ಅವ್ರಿಗೂ ತಿಂಡಿ ಹಾಕ್ಕೊಟ್ಟೆ. ಅವರು ಅದೇನೋ ತಿನ್ನಿಸ್ಕೊಂಡು ಅವ್ರ ಜೊತೆನೇ ತಿಂತಿದ್ದ, ತಿಂದ್ಕೊಂಡು ಅವರು ತಿಂತಿದ್ರು. ಸೊ ಅಷ್ಟರಲ್ಲಿ ನಮ್ಮ ಮನೆಯವರು ಮಧ್ಯಾಹ್ನ ಹೇಗಿದ್ರು ಊಟಕ್ಕೆ ಬರ್ತಾರೆ. ಸೊ ಅಷ್ಟರಲ್ಲಿ ರೈಸು ಮಾಡಬೇಕು, ರೈಸು ಮಾಡಿಬಿಡೋಣ ಲೈಟಾಗಿ ಅಂತ ಹೇಳಿ ರೈಸು ಇಟ್ಕೊಂಡೆ. ಸೊ ಈ ಕಡೆ ಮಟನ್ ಕೂಡ ಬೆಂದಿತ್ತು. ನೆಕ್ಸ್ಟು ಮಸಾಲೆ ಕೂಡ ತಣ್ಣಗಾಗಿತ್ತು, ಮಸಾಲೆನೂ ರುಬ್ಬೆತ್ತಿಟ್ಕೊಂಡೆ. ನೆಕ್ಸ್ಟ್ ಈ ಕಡೆ ಗೊಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಒಂದು ಪ್ಯಾನಲ್ಗೆ ಮಾಮೂಲಿ ಆಯಿಲ್ ಹಾಕಿ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಏನು ನೀಟಾಗಿ ಫ್ರೈ ಆದಮೇಲೆ ನೋಡಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಈರುಳ್ಳಿ ಎಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ಏನು ತರಕಾರಿಗಳನ್ನ ಹಿಟ್ಟಿ ತೊಳ್ಕೊಂಡು ಇಟ್ಕೊಂಡಿದ್ದೆ ಕಟ್ ಮಾಡಿ, ಅದು ಹಾಗೆ ಸ್ವಲ್ಪ ಕಾಳನ್ನು ಬೇಯಿಸ್ಕೊಂಡಿದ್ದು, ಅಂದರೆ ನೀರಲ್ಲಿ ನೆನೆಸಿಟ್ಟಿದ್ದೆ ನೈಟೆಲ್ಲ. ಬೆಳಿಗ್ಗೆನೇ ಒಂದು 10 ಮಿನಿಟ್ ಹಾಫ್ ಆನ್ ಅವರ್ ಆಗಿತ್ತೇನೋ, ಬಿಸಿನೀರಲ್ಲೇ ನೆನೆಸ್ಕೊಂಡೆ. ನನಗೇನು ಗೊತ್ತಿರಲಿಲ್ಲ ಅವ್ರು ತರ್ತಾರೆ ಈ ಥರ ಅಂತ. ಸೊ ಹಾಗಾಗಿ ಬೆಳಗ್ಗೆನೇ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕಿ 1 ಅವರ್ ಹಾಫ್ ಆನ್ ಅವರ್ ನೆನೆಯೋಕೆ ಇಟ್ಟಿದ್ದೆ. ಅದು ಸ್ವಲ್ಪ ನೆಂದಿತ್ತು. ಅದ್ರ ಜೊತೆ ಸ್ವಲ್ಪ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೆಕ್ಸ್ಟ್ ಏನು ಬೇಯಿಸ್ಕೊಂಡಿದ್ನಲ್ಲ ಮಟನ್ ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಆಯಿಲಲ್ಲೇ ಫ್ರೈ ಆಗಲಿ ಅಂತ ಹೇಳಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೋತಾ ಇದ್ದೀನಿ. ನಾನು ಒಂದು ಕ್ವಾಂಟಿಟಿ ಮೇಲೆ, ಅಂದರೆ ಅಂದಾಜು ಮೇಲೆ ನೋಡಿಕೊಂಡು ಹಾಕಿದ್ದೆ. ಸೊ ಏನಾದರೂ ಸ್ವಲ್ಪ ಸಪ್ಪೆ ಇದ್ರೂ ಪರವಾಗಿಲ್ಲ, ಆಮೇಲೆ ಹಾಕ್ಕೋತಾರೆ ಅವರು ಅಂಥೇಳಿ ನಾನು ಹೇಗಿದ್ರೂ ಟೇಸ್ಟ್ ನೋಡೋದಿಲ್ಲ, ನಂಗೆ ಇಷ್ಟನೂ ಆಗೋಲ್ಲ ಅಂತ ಹೇಳಿ ನೋಡಿಕೊಂಡು ಹಾಕೋಣ ಅಂಥೇಳಿ ಲೈಟಾಗಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಜಾಸ್ತಿ ಉಪ್ಪಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ, ವೇಸ್ಟ್ ಆಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕಿ ನೀಟಾಗಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ಅದಾದಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೋಬೋದು ಅಂತೇಳಿ ಅದನ್ನು ನೀಟಾಗಿ ಸ್ವಲ್ಪ ಹೊತ್ತು ಆಯಿಲಲ್ಲೇ ಫ್ರೈ ಆಗಕ್ಕೆ ಬಿಟ್ಬಿಟ್ಟು, ಆಮೇಲೆ ಅಷ್ಟರಲ್ಲಿ ಮಸಾಲೆ ಕೂಡ ತಣ್ಣಗಾಗಿತ್ತು. ಅದಕ್ಕೂ ಸ್ವಲ್ಪ ಸಾಂಬಾರು ಪೌಡರ್ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕಿ ರುಬ್ಕೊಂಡೆ. ಅದ್ರ ಜೊತೆ ನಾನಿಲ್ಲಿ ಮಟನ್ ಮಸಾಲ ಅದೊಂದು ಮಾತ್ರ ಹಾಕ್ಕೋತಾ ಇದ್ದೀನಿ, ಅದನ್ನು ಬಿಟ್ಟು ಬೇರೆ ಏನೂ ಹಾಕಿಲ್ಲ. ಸ್ವಲ್ಪ ಟೇಸ್ಟಿಗೆ ಬೇರೆ ಡಿಫ್ರೆಂಟ್ ಆಗಿರುತ್ತೇನೋ ಅಂತ ಹೇಳಿ ಅಂದ್ಕೊಂಡು ಸ್ವಲ್ಪ ಮಟನ್ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಏನು ರುಬ್ಬಿಟ್ಟಿಟ್ಕೊಂಡಿದ್ದೆ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಟನ್ ಆಚಿ ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಅದನ್ನು ಸ್ವಲ್ಪ ಅಲ್ಲೇ ನೋಡಿಕೊಂಡು, ಖಾರ ಆ್ಯಕ್ಚುಲಿ ಇರುತ್ತೆ ಜಾಸ್ತಿನೇ ಸಾಂಬಾರು ಪೌಡರಲ್ಲಿ. ಸೊ ಹಾಗಾಗಿ ಸ್ವಲ್ಪನೇ ಟೇಸ್ಟಿಗಷ್ಟೇ ಅಂಥೇಳಿ ಮಟನ್ ಪೌಡರ್ನ ಆ್ಯಡ್ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ, ನೀರಿನ ಕ್ವಾಂಟಿಟಿ ಏನಾದರೂ ಬೇಕಾ ಅಂತ ನೋಡಿಕೊಂಡು ಬೇಕು ಅಂದರೆ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದ್ರೇ ಇದು ಚೆನ್ನಾಗಿರುತ್ತೆ ಅಂಥೇಳಿ ಸ್ವಲ್ಪನೇ ನಾನು ನೀರೇನು ಹಾಕೇ ಇಲ್ಲ, ಅದರಲ್ಲೆಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ರು ನಮ್ಮ ಅತ್ತೆ, ಹಾಗಾಗಿ ಏನೂ ಹಾಕಲಿಲ್ಲ. ನೋಡಿ, ಎಷ್ಟು ಬೆಂದ ಮೇಲೆ ಎಷ್ಟು ನೀರು ಕಾಣಿಸ್ತಿದೆ ಅಂತ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನಾನು ನಮ್ಮ ಮನೇಲಿ ಇದು ಪದ್ಧತಿ ಇದೆ, ಚಾಕನ್ನ ಬಿಸಿ ಮಾಡಿ ಹಾಕೋದು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಒಂದು 3ರಿಂದ 4 ವಿಜಿಲ್ ಬೇಯಿಸ್ಕೊಂಡೆ ಅಷ್ಟೇ. ಅಷ್ಟರಲ್ಲಿ ಅದ್ವಿನೂ ಆಟ ಆಡ್ತಿದ್ದ, ಅವನಿಗೂ ಕಾರ್ಟೂನ್ ಹಾಕ್ಕೊಟ್ಬಿಟ್ಟು ಅವನು ಚಿಂಟು ನೋಡ್ಕೊಂಡು ಕೂತಿದ್ದ. ಆಮೇಲೆ ಅವನಿಗೂ ಸ್ವಲ್ಪ ರೈಸ್ ಮಾಡಿದ್ನಲ್ಲ, ಅವ್ನು ದೋಸೆ ತಿನ್ನಲ್ಲ, ಗೋಧಿ ದೋಸೆ ಇಷ್ಟಪಡಲ್ಲ ಅವನು. ಸೊ ಅವ್ನಿಗೆ ಸ್ವಲ್ಪ ಲೈಟಾಗಿ ರೈಸು ಹಾಗೆ ಚಿಕನ್ ಸಾಂಬಾರಿಂದ ತಿನ್ನಿಸ್ದೆ. ಆಮೇಲೆ ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡ್ ಹೇಗಿದ್ರು ಊಟಕ್ಕೆ ಬರ್ತಾರೆ ಅಂತೇಳಿ ಅವ್ರಿಗೆ ಈ ಥರ ಬೋಟಿ ಗೊಜ್ಜು ಜೊತೆ ಪೂರಿ ಅಂದರೆ ಕಾಂಬಿನೇಷನ್ ತುಂಬ ಇಷ್ಟ, ಪೂರಿ ಮಾಡಿಕೊಡು ಅಂತ ಹೇಳಿ ಆಗಲೇ ಹೇಳಿಬಿಟ್ಟು ಹೋಗಿದ್ರು ಮಾರ್ನಿಂಗೆ. ಸೊ ಅವ್ರಿಗೋಸ್ಕರ ಅಂತೇಳಿ ಪೂರಿ ಹಾಗೆ ಬೋಟಿ ಗೊಜ್ಜು ರೆಡಿ ಮಾಡಿ ಇಟ್ಟಿದ್ದೆ. ಈ ಕಾಂಬಿನೇಷನ್ ಯಾರಿಗ್ಯಾರೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ದಿನ ಹೀಗಿತ್ತು ನಮ್ಮದಂತೂ ಫುಲ್. ಇವತ್ತು ಅಡುಗೆ ರೆಸಿಪಿ ಜೊತೆನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ರೆಸಿಪೀಸ್ ಎಲ್ಲ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾರು ಮರಿಬೇಡಿ. ಮತ್ತು ನಾನು ನಿಮ್ಮ ಜೊತೆ ಬೇರೆ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಈ ಕಡೆ ಗೊಜ್ಜು ರೆಡಿ ಆಗೋಷ್ಟರಲ್ಲಿ ನಾನು ಪೂರಿ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದೊಂದಾಗಿ ಪೂರಿ ಕೂಡ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆಗಳು ಇತ್ತು, ಸೊ ಅದ್ರ ಜೊತೆಗೆ ಪಾತ್ರೆನೂ ಕೂಡ ವಾಶ್ ಮಾಡಿಕೊಂಡೆ. ಸೊ ಇವತ್ತಂತೂ ಫುಲ್ ಬೆಳಗ್ಗೆನೇ ಇವತ್ತು ಅಡುಗೆ ಕೆಲಸ ಎಲ್ಲ ಮುಗೀತು, ಇನ್ಮೇಲೆ ಫ್ರೀ ಆಗಿರ್ಬೋದು. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಕೂಡ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಇವತ್ತಂತೂ ಫುಲ್ ಡೇ. ಸೊ ಈ ಇವತ್ತಿನ ದಿನ ಹೇಗಿತ್ತು, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care.